ಬಾಪೂಜಿನಗರದಲ್ಲಿ ಬನಶಂಕರಿ ಅಮ್ಮನವರ 25ನೇ ವರ್ಷದ ಪ್ರತಿಷ್ಠಾಪನಾ ಮಹೋತ್ಸವ ಶುಕ್ರವಾರ ಹಂಪಿಯ ದೇವಾಂಗ ಜಗದ್ಗುರು ಶ್ರೀ ದಯಾನಂದಪುರಿ ಶ್ರೀಗಳ ಆಶೀರ್ವಾದದೊಂದಿಗೆ ಅದ್ದೂರಿಯಾಗಿ ನಡೆಯಿತು. ದೇವಿಗೆ ಬೆಳಗ್ಗೆ 9ಕ್ಕೆ ಕಲಾಹೋಮ, ಕುಂಭಾಭಿಷೇಕ ನಡೆಯಿತು. ಇದೇ ಸಂದರ್ಭದಲ್ಲಿ ದೇವಿಗೆ ವಿಶೇಷ ಅಲಂಕಾರ ಕೂಡ ಮಾಡಲಾಗಿತ್ತು. ಮಧ್ಯಾಹ್ನ 12ಕ್ಕೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಕೂಡ ಇದೇ ಸಂದರ್ಭದಲ್ಲಿ ನಡೆಯಿತು. ಅಧ್ಯಕ್ಷ ಸತೀಶ್ ಕುಮಾರ್ ಮಾತನಾಡಿ, ಅಮ್ಮನವರ 25ನೇ ವರ್ಷದ ಪ್ರತಿಷ್ಠಾಪನಾ ಮಹೋತ್ಸವ ಅದ್ದೂರಿಯಾಗಿ ನಡೆದಿದೆ. ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಅಲ್ಲದೆ ತನು ಮನ ಧನ ಸಹಾಯ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಕ್ತರು ಪ್ರೋತ್ಸಾಹ ನೀಡಬೇಕೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಖಜಾಂಚಿ TR Manjunath ಮಾತನಾಡಿದರು.
ಚೂರು ತಟ್ಟೆ ತೆಗಿತೀರಾ? ಬರ್ತದೆ, ಬರುತ್ತೆ ಬರುತ್ತೆ, ಮಾಡಿ ಹೇಳಿ. ಹಾಂ, ಈಗ ಸರಿ ಬರುತ್ತೆ. ಭಟ್ರು ಕವರ್ ಆಗಿ ಚೂರಿ ಕಡೆ ಮುಖ. ಮಾತಾಡಿ ಗಟ್ಟಿ ಗಟ್ಟಿ.
ಭಕ್ತಾದಿಗಳ ನಮಸ್ಕಾರಗಳು. ಭಕ್ತಾದಿಗಳ ನಮಸ್ಕಾರಗಳು. ಈ ದೇವಸ್ಥಾನ ಸ್ಟಾರ್ಟ್ ಆಗಿ 1999, ಇಲ್ಲಿಗೆ ಸರಿಯಾಗಿ 25 ವರ್ಷಗಳಾಯಿತು. 25 ವರ್ಷಗಳಲ್ಲಿ ನಾವು ಹಿಂದೆ ನಮ್ಮ ಎಲ್ಲ ಸಮಾಜ ಹಿರಿಯ ಬಂಧುಗಳು ಸೇರಿ ದೇವಸ್ಥಾನವನ್ನು ಪ್ರಾರಂಭಿಸ್ತಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ತಂದೆಯವರಾದ BR ಬನಪ್ಪನವರು, ಆಮೇಲೆ ಬಸವಣ್ಣನಪ್ಪನವರು, ಆಮೇಲೆ ಕೋಟಪ್ಪನವರು, ಇನ್ನೂ ಮುಂತಾದವರು, ಯಾಕೆ ಎಲ್ಲ ಸೇರಿ ಈ ದೇವಸ್ಥಾನವನ್ನು ತುಂಬ ವಿಜೃಂಭಣೆಯಿಂದ ಆವಾಗ ಸ್ಟಾರ್ಟ್ ಆಯಿತು. ಈಗ ನಾವು ನಡೆಸ್ಕೊಂಡು, ಈಗ ನಾವು ಸತೀಶ್ ಕುಮಾರ್ ಅಂತೇಳಿ ಈಗ ಪ್ರೆಸೆಂಟ್ ಅಧ್ಯಕ್ಷರಾಗಿದ್ದೀನಿ. ಕಾರ್ಯದರ್ಶಿ ನಮ್ಮ ಪರಶುರಾಮಪ್ಪನವರು, ಆಮೇಲೆ ಖಜಾಂಜಿಯಾಗಿ ನಮ್ಮ TR Manjunath ಮತ್ತು ಸಂಘಟನಾ ಕಾರ್ಯದರ್ಶಿಗಳಾದ ನಮ್ಮ ನಾಗರಾಜಪ್ಪ ಅವರು, ಮುಂತಾದ ಎಲ್ಲರೂ ಸೇರಿಕೊಂಡು ಇದನ್ನು ವಿಜೃಂಭಣೆಯಾಗಿ ಇವತ್ತು ನೆರವೇರಿಸ್ಕೊಂಡಿದ್ದೀವಿ. ಇವತ್ತು.
ಸನ್ಮಾನ್ಯ ಭಕ್ತ ಮಹೇಶ್ವರಲ್ಲಿ ಸವಿನಯ ಪ್ರಾರ್ಥನೆ.
ಶ್ರೀ ಮಾತಾ ಬನಶಂಕರಿ ಅಮ್ಮನವರ ಸನ್ನಿಧಾನದಲ್ಲಿ ಇಂದು 25ನೇ ಪ್ರತಿಷ್ಠಾಪನಾ ವಾರ್ಷಿಕ ಮಹೋತ್ಸವವನ್ನು ನಮ್ಮ ದೇವಾಂಗ ಸಮಾಜದ ವತಿಯಿಂದ ಅತ್ಯಂತ ವಿಜೃಂಭಣೆಯಿಂದ ಹಾಗೂ ಎಲ್ಲ ದೇವತಾ ಕಾರ್ಯಗಳ ಒಂದು ಸಮರ್ಪಣೆಯಿಂದ ಈ ಕಾರ್ಯಕ್ರಮವನ್ನು ಆರಂಭಿಸಿದ್ದೇವೆ. ಬೆಳಗ್ಗೆ 9 ಗಂಟೆಗೆ ಕಲಾಹೋಮ, ಗಣಪತಿ ಹೋಮ ಹಾಗೂ ಇತರೆ ಅಮ್ಮನವರಿಗೆ 108 ಲೀಟರ್ ಹಾಲಿನ ಅಭಿಷೇಕ ಹಾಗೂ ಇತರೆ ಕಾರ್ಯಕ್ರಮಗಳನ್ನು ಭಕ್ತ ಮಂಡಳಿ ಹಾಗೂ ನಮ್ಮೆಲ್ಲ ಬಂಧುಗಳ ಸಹಕಾರದಿಂದ ಅತ್ಯಂತ ವಿಜೃಂಭಣೆಯಿಂದ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಬಾಪೂಜಿ ನಗರ ಹಾಗೂ ಶಿವಮೊಗ್ಗ ನಗರದ ಎಲ್ಲ ಬಂಧುಗಳು ಆಗಮಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಿದ್ದಾರೆ. ಅವರೆಲ್ಲರಿಗೂ ಸಹ ಅಮ್ಮನವರು ಅವರ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸಲಿ ಅಂತ ಮತ್ತೊಮ್ಮೆ ಅಮ್ಮನವರಲ್ಲಿ ಸವಿನಯ ಪ್ರಾರ್ಥನೆಯೊಂದಿಗೆ ನಾನು TR Manjunatha, ನಗರ ದೇವಾಂಗ ಸಮಾಜದ ಟ್ರೆಜರರ್.
ಅಂದಿಡಿದ್ರೆ.